ಒಂದು ಕಡೆ ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇನ್ನು ಭಾರತಕ್ಕೆ ಉಗ್ರ ನುಸುಳುವಿಕೆ ಕೂಡ ಈಗೆಲ್ಲವೂ ಕೂಡ ರಿವೀಲ್ ಆಗ್ತಾ ಇದೆ. ಇವತ್ತು ನಿನ್ನೆದಲ್ಲ, ಬಹಳ ದಿನಗಳಿಂದ ಇಂಥ ಒಂದು ಕೃತ್ಯ ನಡೀತಾ ಇದೆ ಅಂತೇಳಿ. 40 ವರ್ಷಗಳ ಹಿಂದಿನಿಂದಲೂ ಉಗ್ರರ ನುಸುಳುವಿಕೆ ನಡೀತಾ ಬರ್ತಾ ಇದೆ. 1985-89ರ ಆವತ್ತಿನ ಸನ್ನಿವೇಶವನ್ನ ಯೋಧರು ತೆರೆದಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಆಪರೇಷನ್ ಮೇಘದೂತ್ನ ಸತ್ಯ ರಿವೀಲ್ ಆಗಿದೆ. ಭಾರತಕ್ಕೆ ಉಗ್ರರು ನುಸುಳುವಿಕೆ ಯಾವ ರೀತಿಗೆ ಆಗ್ತಾ ಇತ್ತು ಅಂತೇಳಿ ಈಗ ರಿವೀಲ್ ಆಗಿದೆ. ನೋಡಿ, ಇವರು ಈ ಹಿಂದೆ ನಡೆದಂತಹ ಯುದ್ಧದಲ್ಲಿ ಪಾಲ್ಗೊಂಡಂತವ್ರು. ಆಪರೇಷನ್ ಮೇಘದೂತಲ್ಲಿ ನಿಮಗೆ ಗೊತ್ತಿರಲಿ ವೀಕ್ಷಕರೇ, 22 ಜನ ಹೋಗ್ತಾರೆ, ಅದರಲ್ಲಿ ವಾಪಸ್ ಬಂದಿದ್ದು 10 ಜನ ಮಾತ್ರ. ಆ 10 ಜನರಲ್ಲಿ ಇವರು ಕೂಡ. ಪಾಕಿಸ್ತಾನ ವಿರುದ್ಧದ ಯುದ್ಧದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ republic kannada ಜೊತೆ ಮಾತಾಡಿದ್ದಾರೆ. 150 ನುಸುಳುಕೋರ ಉಗ್ರರ ಸದೆಬಡಿದಂತಹ ಕಾರ್ಯಾಚರಣೆ ಆಗಿತ್ತದು ಆಪರೇಷನ್ ಮೇಘದೂತ್. ಆ ಬಗ್ಗೆ ಯೋಧರು ವಿಚಾರವನ್ನು ಹಂಚಿಕೊಂಡಿದ್ದಾರೆ. 80 ಮೀಡಿಯಂ ರೇಂಜ್ ರೆಜಿಮೆಂಟ್ ನ ನಿಂಗನಗೌಡ ಅವರು ಮಾತಾಡಿದ್ದಾರೆ. ಪಾಕ್ ವಿರುದ್ಧ ಯುದ್ಧದ ಬಗ್ಗೆ ಧಾರವಾಡದ ಯೋಧರು ಮಾತಾಡಿದ್ದಾರೆ. ಕೇಳಿ ಏನ್ ಮಾತಾಡಿದ್ದಾರೆ ಅಂತ. ಒಂದು ಕಡೆ ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇನ್ನು ಭಾರತಕ್ಕೆ ಉಗ್ರ ನುಸುಳುವಿಕೆ ಕೂಡ ಈಗೆಲ್ಲವೂ ಕೂಡ ರಿವೀಲ್ ಆಗ್ತಾ ಇದೆ. ಇವತ್ತು ನಿನ್ನೆದಲ್ಲ, ಬಹಳ ದಿನಗಳಿಂದ ಇಂಥ ಒಂದು ಕೃತ್ಯ ನಡೀತಾ ಇದೆ ಅಂತೇಳಿ. 40 ವರ್ಷಗಳ ಹಿಂದಿನಿಂದಲೂ ಉಗ್ರರ ನುಸುಳುವಿಕೆ ನಡೀತಾ ಬರ್ತಾ ಇದೆ. 1985-89ರ ಆವತ್ತಿನ ಸನ್ನಿವೇಶವನ್ನ ಯೋಧರು ತೆರೆದಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಆಪರೇಷನ್ ಮೇಘದೂತ್ನ ಸತ್ಯ ರಿವೀಲ್ ಆಗಿದೆ. ಭಾರತಕ್ಕೆ ಉಗ್ರರು ನುಸುಳುವಿಕೆ ಯಾವ ರೀತಿಗೆ ಆಗ್ತಾ ಇತ್ತು ಅಂತೇಳಿ ಈಗ ರಿವೀಲ್ ಆಗಿದೆ. ನೋಡಿ, ಇವರು ಈ ಹಿಂದೆ ನಡೆದಂತಹ ಯುದ್ಧದಲ್ಲಿ ಪಾಲ್ಗೊಂಡಂತವ್ರು. ಆಪರೇಷನ್ ಮೇಘದೂತಲ್ಲಿ ನಿಮಗೆ ಗೊತ್ತಿರಲಿ ವೀಕ್ಷಕರೇ, 22 ಜನ ಹೋಗ್ತಾರೆ, ಅದರಲ್ಲಿ ವಾಪಸ್ ಬಂದಿದ್ದು 10 ಜನ ಮಾತ್ರ. ಆ 10 ಜನರಲ್ಲಿ ಇವರು ಕೂಡ. ಪಾಕಿಸ್ತಾನ ವಿರುದ್ಧದ ಯುದ್ಧದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ republic kannada ಜೊತೆ ಮಾತಾಡಿದ್ದಾರೆ. 150 ನುಸುಳುಕೋರ ಉಗ್ರರ ಸದೆಬಡಿದಂತಹ ಕಾರ್ಯಾಚರಣೆ ಆಗಿತ್ತದು ಆಪರೇಷನ್ ಮೇಘದೂತ್. ಆ ಬಗ್ಗೆ ಯೋಧರು ವಿಚಾರವನ್ನು ಹಂಚಿಕೊಂಡಿದ್ದಾರೆ. 80 ಮೀಡಿಯಂ ರೇಂಜ್ ರೆಜಿಮೆಂಟ್ ನ ನಿಂಗನಗೌಡ ಅವರು ಮಾತಾಡಿದ್ದಾರೆ. ಪಾಕ್ ವಿರುದ್ಧ ಯುದ್ಧದ ಬಗ್ಗೆ ಧಾರವಾಡದ ಯೋಧರು ಮಾತಾಡಿದ್ದಾರೆ. ಕೇಳಿ ಏನ್ ಮಾತಾಡಿದ್ದಾರೆ ಅಂತ.
ಒಂದು ಕಡೆ ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇನ್ನು ಭಾರತಕ್ಕೆ ಉಗ್ರ ನುಸುಳುವಿಕೆ ಕೂಡ ಈಗೆಲ್ಲವೂ ಕೂಡ ರಿವೀಲ್ ಆಗ್ತಾ ಇದೆ. ಇವತ್ತು ನಿನ್ನೆದಲ್ಲ, ಬಹಳ ದಿನಗಳಿಂದ ಈ ಇಂಥ ಒಂದು ಕೃತ್ಯ ನಡೀತಾ ಇದೆ ಅಂತೇಳಿ. 40 ವರ್ಷಗಳ ಹಿಂದಿನಿಂದಲೂ ಉಗ್ರರ ನುಸುಳುವಿಕೆ ನಡೀತಾ ಬರ್ತಾ ಇದೆ. 1985-89ರ ಆವತ್ತಿನ ಸನ್ನಿವೇಶವನ್ನ ಯೋಧರು ತೆರೆದಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಆಪರೇಷನ್ ಮೇಘದೂತ್ನ ಸತ್ಯ ರಿವೀಲ್ ಆಗಿದೆ. ಭಾರತಕ್ಕೆ ಉಗ್ರರು ನುಸುಳುವಿಕೆ ಯಾವ ರೀತಿಯಾಗಿ ಆಗ್ತಾ ಇತ್ತು ಅಂತೇಳಿ ಈಗ ರಿವೀಲ್ ಆಗಿದೆ. ನೋಡಿ, ಇವರು ಈ ಹಿಂದೆ ನಡೆದಂತಹ ಯುದ್ಧದಲ್ಲಿ ಪಾಲ್ಗೊಂಡಂತವ್ರು. ಆಪರೇಷನ್ ಮೇಘದೂತಲ್ಲಿ ನಿಮಗೆ ಗೊತ್ತಿರಲಿ ವೀಕ್ಷಕರೇ, 22 ಜನ ಹೋಗ್ತಾರೆ, ಅದರಲ್ಲಿ ವಾಪಸ್ ಬಂದಿದ್ದು 10 ಜನ ಮಾತ್ರ. ಆ 10 ಜನರಲ್ಲಿ ಇವರು ಕೂಡ. ಪಾಕಿಸ್ತಾನ ವಿರುದ್ಧದ ಯುದ್ಧದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ republic kannada ಜೊತೆ ಮಾತಾಡಿದ್ದಾರೆ. 150 ನುಸುಳುಕೋರ ಉಗ್ರರ ಸದೆಬಡಿದಂತಹ ಕಾರ್ಯಾಚರಣೆ ಆಗಿತ್ತದು ಆಪರೇಷನ್ ಮೇಘದೂತ್. ಆ ಬಗ್ಗೆ ಯೋಧರು ವಿಚಾರವನ್ನ ಹಂಚಿಕೊಂಡಿದ್ದಾರೆ. 80 ಮೀಡಿಯಂ ರೇಂಜ್ ರೆಜಿಮೆಂಟ್ ನ ನಿಂಗನಗೌಡ ಅವರು ಮಾತಾಡಿದ್ದಾರೆ. ಪಾಕ್ ವಿರುದ್ಧ ಯುದ್ಧದ ಬಗ್ಗೆ ಧಾರವಾಡದ ಯೋಧರು ಮಾತಾಡಿದ್ದಾರೆ. ಕೇಳಿ ಏನ್ ಮಾತಾಡಿದ್ದಾರೆ ಅಂತ. ಒಂದು ಕಡೆ ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇನ್ನು ಭಾರತಕ್ಕೆ ಉಗ್ರ ನುಸುಳುವಿಕೆ ಕೂಡ ಈಗೆಲ್ಲವೂ ಕೂಡ ರಿವೀಲ್ ಆಗ್ತಾ ಇದೆ. ಇವತ್ತು ನಿನ್ನೆದಲ್ಲ, ಬಹಳ ದಿನಗಳಿಂದ ಈ ಇಂಥ ಒಂದು ಕೃತ್ಯ ನಡೀತಾ ಇದೆ ಅಂತೇಳಿ. 40 ವರ್ಷಗಳ ಹಿಂದಿನಿಂದಲೂ ಉಗ್ರರ ನುಸುಳುವಿಕೆ ನಡೀತಾ ಬರ್ತಾ ಇದೆ. 1985-89ರ ಆವತ್ತಿನ ಸನ್ನಿವೇಶವನ್ನ ಯೋಧರು ತೆರೆದಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಆಪರೇಷನ್ ಮೇಘದೂತ್ನ ಸತ್ಯ ರಿವೀಲ್ ಆಗಿದೆ. ಭಾರತಕ್ಕೆ ಉಗ್ರರು ನುಸುಳುವಿಕೆ ಯಾವ ರೀತಿಯಾಗಿ ಆಗ್ತಾ ಇತ್ತು ಅಂತೇಳಿ ಈಗ ರಿವೀಲ್ ಆಗಿದೆ. ನೋಡಿ, ಇವರು ಈ ಹಿಂದೆ ನಡೆದಂತಹ ಯುದ್ಧದಲ್ಲಿ ಪಾಲ್ಗೊಂಡಂತವ್ರು. ಆಪರೇಷನ್ ಮೇಘದೂತಲ್ಲಿ ನಿಮಗೆ ಗೊತ್ತಿರಲಿ ವೀಕ್ಷಕರೇ, 22 ಜನ ಹೋಗ್ತಾರೆ, ಅದರಲ್ಲಿ ವಾಪಸ್ ಬಂದಿದ್ದು 10 ಜನ ಮಾತ್ರ. ಆ 10 ಜನರಲ್ಲಿ ಇವರು ಕೂಡ. ಪಾಕಿಸ್ತಾನ ವಿರುದ್ಧದ ಯುದ್ಧದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ republic kannada ಜೊತೆ ಮಾತಾಡಿದ್ದಾರೆ. 150 ನುಸುಳುಕೋರ ಉಗ್ರರ ಸದೆಬಡಿದಂತಹ ಕಾರ್ಯಾಚರಣೆ ಆಗಿತ್ತದು ಆಪರೇಷನ್ ಮೇಘದೂತ್. ಆ ಬಗ್ಗೆ ಯೋಧರು ವಿಚಾರವನ್ನ ಹಂಚಿಕೊಂಡಿದ್ದಾರೆ. 80 ಮೀಡಿಯಂ ರೇಂಜ್ ರೆಜಿಮೆಂಟ್ ನ ನಿಂಗನಗೌಡ ಅವರು ಮಾತಾಡಿದ್ದಾರೆ. ಪಾಕ್ ವಿರುದ್ಧ ಯುದ್ಧದ ಬಗ್ಗೆ ಧಾರವಾಡದ ಯೋಧರು ಮಾತಾಡಿದ್ದಾರೆ. ಕೇಳಿ ಏನ್ ಮಾತಾಡಿದ್ದಾರೆ ಅಂತ.
ಒಂದು ಕಡೆ ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇನ್ನು ಭಾರತಕ್ಕೆ ಉಗ್ರ ನುಸುಳುವಿಕೆ ಕೂಡ ಈಗೆಲ್ಲವೂ ಕೂಡ ರಿವೀಲ್ ಆಗ್ತಾ ಇದೆ. ಇವತ್ತು ನಿನ್ನೆದಲ್ಲ, ಬಹಳ ದಿನಗಳಿಂದ ಈ ಇಂಥ ಒಂದು ಕೃತ್ಯ ನಡೀತಾ ಇದೆ ಅಂತೇಳಿ. 40 ವರ್ಷಗಳ ಹಿಂದಿನಿಂದಲೂ ಉಗ್ರರ ನುಸುಳುವಿಕೆ ನಡೀತಾ ಬರ್ತಾ ಇದೆ. 1985-89ರ ಆವತ್ತಿನ ಸನ್ನಿವೇಶವನ್ನ ಯೋಧರು ತೆರೆದಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಆಪರೇಷನ್ ಮೇಘದೂತ್ನ ಸತ್ಯ ರಿವೀಲ್ ಆಗಿದೆ. ಭಾರತಕ್ಕೆ ಉಗ್ರರು ನುಸುಳುವಿಕೆ ಯಾವ ರೀತಿಯಾಗಿ ಆಗ್ತಾ ಇತ್ತು ಅಂತೇಳಿ ಈಗ ರಿವೀಲ್ ಆಗಿದೆ. ನೋಡಿ, ಇವರು ಈ ಹಿಂದೆ ನಡೆದಂತಹ ಯುದ್ಧದಲ್ಲಿ ಪಾಲ್ಗೊಂಡಂತವರು. ಆಪರೇಷನ್ ಮೇಘದೂತಲ್ಲಿ ನಿಮಗೆ ಗೊತ್ತಿರಲಿ ವೀಕ್ಷಕರೇ, 22 ಜನ ಹೋಗ್ತಾರೆ, ಅದರಲ್ಲಿ ವಾಪಸ್ ಬಂದಿದ್ದು 10 ಜನ ಮಾತ್ರ. ಆ 10 ಜನರಲ್ಲಿ ಇವರು ಕೂಡ. ಪಾಕಿಸ್ತಾನ ವಿರುದ್ಧದ ಯುದ್ಧದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ republic kannada ಜೊತೆ ಮಾತಾಡಿದ್ದಾರೆ. 150 ನುಸುಳುಕೋರ ಉಗ್ರರ ಸದೆಬಡಿದಂತಹ ಕಾರ್ಯಾಚರಣೆ ಆಗಿತ್ತದು ಆಪರೇಷನ್ ಮೇಘದೂತ್. ಆ ಬಗ್ಗೆ ಯೋಧರು ವಿಚಾರವನ್ನ ಹಂಚಿಕೊಂಡಿದ್ದಾರೆ. 80 ಮೀಡಿಯಂ ರೇಂಜ್ ರೆಜಿಮೆಂಟ್ ನ ನಿಂಗನಗೌಡ ಅವರು ಮಾತಾಡಿದ್ದಾರೆ. ಪಾಕ್ ವಿರುದ್ಧ ಯುದ್ಧದ ಬಗ್ಗೆ ಧಾರವಾಡದ ಯೋಧರು ಮಾತಾಡಿದ್ದಾರೆ. ಕೇಳಿ ಏನ್ ಮಾತಾಡಿದ್ದಾರೆ ಅಂತ. ಒಂದು ಕಡೆ ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇನ್ನು ಭಾರತಕ್ಕೆ ಉಗ್ರ ನುಸುಳುವಿಕೆ ಕೂಡ ಈಗೆಲ್ಲವೂ ಕೂಡ ರಿವೀಲ್ ಆಗ್ತಾ ಇದೆ. ಇವತ್ತು ನಿನ್ನೆದಲ್ಲ, ಬಹಳ ದಿನಗಳಿಂದ ಈ ಇಂಥ ಒಂದು ಕೃತ್ಯ ನಡೀತಾ ಇದೆ ಅಂತೇಳಿ. 40 ವರ್ಷಗಳ ಹಿಂದಿನಿಂದಲೂ ಉಗ್ರರ ನುಸುಳುವಿಕೆ ನಡೀತಾ ಬರ್ತಾ ಇದೆ. 1985-89ರ ಆವತ್ತಿನ ಸನ್ನಿವೇಶವನ್ನ ಯೋಧರು ತೆರೆದಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಆಪರೇಷನ್ ಮೇಘದೂತ್ನ ಸತ್ಯ ರಿವೀಲ್ ಆಗಿದೆ. ಭಾರತಕ್ಕೆ ಉಗ್ರರು ನುಸುಳುವಿಕೆ ಯಾವ ರೀತಿಯಾಗಿ ಆಗ್ತಾ ಇತ್ತು ಅಂತೇಳಿ ಈಗ ರಿವೀಲ್ ಆಗಿದೆ. ನೋಡಿ, ಇವರು ಈ ಹಿಂದೆ ನಡೆದಂತಹ ಯುದ್ಧದಲ್ಲಿ ಪಾಲ್ಗೊಂಡಂತವರು. ಆಪರೇಷನ್ ಮೇಘದೂತಲ್ಲಿ ನಿಮಗೆ ಗೊತ್ತಿರಲಿ ವೀಕ್ಷಕರೇ, 22 ಜನ ಹೋಗ್ತಾರೆ, ಅದರಲ್ಲಿ ವಾಪಸ್ ಬಂದಿದ್ದು 10 ಜನ ಮಾತ್ರ. ಆ 10 ಜನರಲ್ಲಿ ಇವರು ಕೂಡ. ಪಾಕಿಸ್ತಾನ ವಿರುದ್ಧದ ಯುದ್ಧದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ republic kannada ಜೊತೆ ಮಾತಾಡಿದ್ದಾರೆ. 150 ನುಸುಳುಕೋರ ಉಗ್ರರ ಸದೆಬಡಿದಂತಹ ಕಾರ್ಯಾಚರಣೆ ಆಗಿತ್ತದು ಆಪರೇಷನ್ ಮೇಘದೂತ್. ಆ ಬಗ್ಗೆ ಯೋಧರು ವಿಚಾರವನ್ನ ಹಂಚಿಕೊಂಡಿದ್ದಾರೆ. 80 ಮೀಡಿಯಂ ರೇಂಜ್ ರೆಜಿಮೆಂಟ್ ನ ನಿಂಗನಗೌಡ ಅವರು ಮಾತಾಡಿದ್ದಾರೆ. ಪಾಕ್ ವಿರುದ್ಧ ಯುದ್ಧದ ಬಗ್ಗೆ ಧಾರವಾಡದ ಯೋಧರು ಮಾತಾಡಿದ್ದಾರೆ. ಕೇಳಿ ಏನ್ ಮಾತಾಡಿದ್ದಾರೆ ಅಂತ.